ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರಂ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ, ಈ ಶನಿವಾರ ಬಂತು ಅಂತ ಅಂದರೆ ಶನಿಮಾತ್ಮನ ಆರಾಧನೆ ಮಾಡುವುದನ್ನ ನಾವೆಲ್ಲರೂ ಸಹ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಎಷ್ಟೋ ಗ್ರಹಗತಿಗಳಲ್ಲಿ ವ್ಯತ್ಯಾಸಗಳಾಗಿರುತ್ತೆ, ಎಷ್ಟೋ ಜನಗಳಿಗೆ ಶನಿಯ ದೋಷಗಳು ಬಂದಿದೆ, ಈಗ ವಕ್ರದೃಷ್ಟಿಗಳೂ ಸಹ ಪ್ರವೇಶವಾಗಿರೋದ್ರಿಂದ ನಾವು ಶನಿವಾರ ಬಂದಾಗ ಅನನ್ಯವಾಗಿ ಹನುಮಂತನ ಧ್ಯಾನವನ್ನ, ಶ್ರೀ ಶನಿಮಹಾತ್ಮನ ಧ್ಯಾನವನ್ನ ಮಾಡುವುದನ್ನು ಮಾಡಬೇಕು. ನೋಡಿ, ಈ ದಿನ ಶನಿವಾರ 1ನೇ ತಾರೀಕು. ಈ ದಿನ ಶನಿವಾರ ಬೆಳಗ್ಗೆ 9:15ರಿಂದ 10:51ವರೆಗೂ ಸಹ ರಾಹುಕಾಲ ಇರುತ್ತೆ. ಮಧ್ಯಾಹ್ನ ಕಾಲದಲ್ಲಿ 2 ಗಂಟೆಯಿಂದ 3:39 ಸಹ ಯಮಗಂಟ ಕಾಲವಿರುತ್ತೆ. ನಮ್ಮೇನಾದರೂ ನಮ್ಮ ಹೊರಗಡೆ ಪ್ರಯಾಣವೋ ಮತ್ತೊಂದೋ ಮಗದೊಂದೋ ಖರೀದಿನೋ ಏನಾದರೂ ಮಾಡಬೇಕು ಅಂತ ಅಂದಾಗ ಈ ರಾಹುಕಾಲದಗಿಂತ ಮುಂಚೆ ಅಥವಾ ಯಮಗಂಟ ಕಾಲಗಿಂತಲೂ ಮುಂಚಿತವಾಗಿ ಮಾಡ್ಕೊಳ್ಳಿ, ಅನುಕೂಲವಾಗುವಂಥ ದಿನಗಳಾಗಿರುತ್ತೆ. ಮೇಷರಾಶಿಯವರಿಗೆ ಈ ದಿನ ವಿಶೇಷವಾದಂತಹ ಫಲಗಳಿಂದ ಕೂಡಿರುವಂತಹ ದಿನವಾಗಿರುತ್ತೆ ಶನಿವಾರ. ಶತ್ರುಗಳು ಮಿತ್ರರಾಗುವಂತಹ ಶುಭ ದಿನ, ಕೆಲಸಗಳಲ್ಲಿ ಪ್ರಗತಿ ಕಾಣುವಂತಹ ಶುಭ ದಿನ, ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ಸಿಗುವಂತಹ ಶುಭ ದಿನ, ರೈತಾಪಿ ಜನಗಳಲ್ಲಿ ಸಂತಸದ ವಾತಾವರಣ, ನೀವು ಮಾಡುವಂತಹ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭದ ವಾತಾವರಣಗಳು ಇರುತ್ತೆ. ಅತ್ಯಂತ ಅನುಕೂಲವನ್ನು ನೋಡುವಂತಹ ಶುಭ ದಿನ ಇದು ಮೇಷರಾಶಿಯವರಿಗೆ ಈ ದಿನ ನಿಮ್ಮದಾಗಿರುತ್ತೆ. ವೃಷಭ ರಾಶಿಯವರಿಗೆ ಸ್ವಲ್ಪ ಬೇಸರದ ವಾತಾವರಣ, ಮಾಡುವಂಥ ಕೆಲಸದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ, ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟದ ವ್ಯತ್ಯಾಸಗಳು, ಯಾವುದನ್ನೂ ಮಾಡಬಾರ್ದು ಮಾಡಬೇಕು ಅನ್ನುವಂತಹ ಉತ್ಸಾಹದಲ್ಲಿ ಈ ದಿನ ನೀವು ಇರೋದಿಲ್ಲ. ಆದರೂ ಸಹ ಏನೇ ಪ್ರಯತ್ನ ಪಟ್ಟರೂ ಸಹ ಸ್ವಲ್ಪ ಕಷ್ಟಗಳು, ನಷ್ಟಗಳು, ಬೇಸರದ ವಾತಾವರಣಗಳು ಆಗುವಂಥ ದಿನಗಳಾಗಬಹುದು. ಜಾಗ್ರತೆಯನ್ನು ವಹಿಸಿ ವೃಷಭ ರಾಶಿಯವರು. ಮಿಥುನ ರಾಶಿಯವರಿಗೂ ಸಹ ಭೂಮಿಯಲ್ಲಿ ಪ್ರಗತಿ, ಕೆಲಸ ಮಾಡುವಂಥ ಜಾಗದಲ್ಲಿ ಉತ್ಸಾಹಕತೆ, ಸ್ವಲ್ಪ ಸಣ್ಣ ಪುಟ್ಟ ಕುಟುಂಬದಲ್ಲಿ ಕಲಹ, ಬೇಸರದ ವಾತಾವರಣ, ಹಣಕಾಸಿನ ಅನುಕೂಲ, ಸ್ನೇಹಿತರಿಂದ ಸಣ್ಣ ಪುಟ್ಟ ಕಿರಿಕಿರಿ, ಈ ರೀತಿಯಾದಂತಹ ವಾತಾವರಣಗಳಿರುತ್ತೆ. ಕೆಲವು ಸಂದರ್ಭದಲ್ಲಿ ಒಳ್ಳೆಯೂ ಇದೆ, ಕೆಲವು ಸಮಯಗಳಲ್ಲಿ ಕೆಟ್ಟದೂ ಇದೆ. ಮಿಶ್ರ ಫಲಗಳಿಂದ ಕೂಡಿರುವಂಥದ್ದು ಮಿಥುನ ರಾಶಿಯವರು.
ಕರ್ಕಾಟಕ ರಾಶಿಯವರಿಗೆ ಕೋಪದ ವಾತಾವರಣ ಜಾಸ್ತಿ, ಮಾಡುವಂಥ ಕೆಲಸಗಳನ್ನು ನಿಮ್ಮ ಕೋಪದಿಂದಲೇ ಹಾಳು ಮಾಡಿಕೊಳ್ಳುವಂಥದ್ದು, ನೀವು ಮಾಡುವಂತಹ ಒಳ್ಳೆಯದಾಗುವಂತಹ ವಾತಾವರಣದಲ್ಲಿಂತಹ ಕೆಲಸಗಳೆಲ್ಲವೂ ಸಹ ನಿಮ್ಮ ಅತಿಯಾದಂತಹ ನಂಬಿಕೆ ಇರುವಂತಹ ವ್ಯಕ್ತಿಗಳಿಂದ ನಷ್ಟಗಳನ್ನು ಅನುಭವಿಸುವಂತಹ ದಿನಗಳಾಗಬಹುದು. ಸರ್ಕಾರಿ ಕೆಲಸಗಳಿದ್ದರೆ ಏನಾದರೂ ಅದನ್ನು ಹಿನ್ನಡೆಗೆ ಬೀಳುವಂಥದ್ದು, ಕೋರ್ಟು ಕಚೇರಿಗಳಿದ್ರೆ ಅಲ್ಲಿ ಅಪಜಯಗಳಾಗುವಂಥದ್ದು, ಈ ರೀತಿಯಾದಂತಹ ವಾತಾವರಣಗಳನ್ನ ನೋಡ್ತಿರ್ತೀರಿ. ಆದಷ್ಟು ಸಹ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೇದಾಗತ್ತೆ. ಸಿಂಹರಾಶಿಯವರಿಗೆ ಮಾಡುವಂಥ ಕೆಲಸದಲ್ಲಿ ಪ್ರಗತಿ, ಅತ್ಯಂತ ಉತ್ಸಾಹಕರಾಗಿರ್ತೀರಿ, ಉತ್ಸಾಹದಿಂದ ಇರ್ತೀರಿ, ಸಂತೋಷದಿಂದ ಇರ್ತೀರಿ. ಕುಟುಂಬದ ಜೊತೆಯಲ್ಲಿ ಒಳ್ಳೆಯ ವಾತಾವರಣಗಳನ್ನ ಕಳೀತೀರಿ. ಕುಟುಂಬದಲ್ಲಿ ಸಂತಸದ ವಾತಾವರಣ, ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆಯ ವಾತಾವರಣ, ಹೊರಗಡೆ ಪ್ರಯಾಣ ಮಾಡುವಂತಹ ಒಂದು ಸುವರ್ಣ ಅವಕಾಶಗಳನ್ನ ಈ ದಿನ ನಿಮ್ಮದಾಗಿರುತ್ತೆ. ಕುಟುಂಬ ಸಮೇತರಾಗಿ ಪ್ರಯಾಣವನ್ನು ಮಾಡುವಂಥದ್ದು, ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಲ್ಲಿಗೆ ಪ್ರಯಾಣವನ್ನು ಮಾಡುವಂಥದ್ದು, ಈ ರೀತಿಯಾದಂತಹ ವಾತಾವರಣಗಳಿರುತ್ತೆ. ಬಹಳ ಅನುಕೂಲವತೆ ಇರುವಂತಹ ದಿನಗಳನ್ನ ಆ ಸಿಂಹರಾಶಿಯವರು ನೋಡಬಹುದು. ಅದೇ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ವ್ಯವಹಾರದಲ್ಲಿ ಲಾಭ, ಕೆಲಸ ಮಾಡುವಂಥ ಜಾಗದಲ್ಲಿ ಮನ್ನಣೆಗಳು, ಮೇಲಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು, ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಮಟ್ಟದ ಅನುಕೂಲತೆಗಳು, ಸ್ನೇಹಿತರಿಂದ ಸಹಪಾಠಿಗಳಿಂದ ಹೊರಗಡೆ ಪ್ರಯಾಣ ಮಾಡುವಂಥ ಸುವರ್ಣ ಅವಕಾಶಗಳು ಇವೆಲ್ಲವೂ ಸಿಗುವಂತಹ ದಿನಗಳಾಗಿರುತ್ತೆ. ಕುಟುಂಬದಲ್ಲಿ ಹಿತವಾದಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡ್ಕೊಳ್ತೀರಿ. ಪ್ರಶಸ್ತವಾಗಿರುವಂತಹ ಪ್ರಶಾಂತವಾಗಿರುವಂತಹ ದಿನ ಕನ್ಯಾ ರಾಶಿಯವರಿಗೆ ನಿಮ್ಮದಾಗಿರುತ್ತೆ. ತುಲಾರಾಶಿಯವರಿಗೆ ಆರ್ಥಿಕ ಸ್ಥಿತಿಯಲ್ಲಿ ಅತಿ ಅನುಕೂಲ, ಕೆಲಸ ಮಾಡುವಂತಹ ಜಾಗದಲ್ಲಿ ಅತ್ಯಂತ ಸಂತೋಷದಿಂದಿರುವಂತಹ ದಿನ, ಸ್ನೇಹಿತರೊಂದಿಗೆ ಸಂತಸವನ್ನು ಹಂಚಿಕೊಳ್ಳುವಂತಹ ದಿನ, ಸ್ನೇಹಿತರೆಲ್ಲರೂ ಸಹ ಒಟ್ಟುಗೂಡಿ ಎಲ್ಲಾದರೂ ಪ್ರಯಾಣ ಮಾಡುವಂತಹ ಶುಭ ದಿನ, ಅಥವಾ ಸ್ನೇಹಿತರ ಮನೆಗೆ ಹೋಗುವಂಥವೋ ಅಥವಾ ಸ್ನೇಹಿತರನ್ನೇ ಮನೆಗೆ ಕರ್ಸ್ಕೊಳ್ಳುವಂತಹ ಶುಭ ದಿನ, ರುಚಿಕರವಾದಂತಹ ಭೋಜನವನ್ನು ಮಾಡುವಂತಹ ಶುಭ ದಿನ ತುಲಾರಾಶಿಯವರಿಗೆ ನಿಮ್ಮದಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಕೆಲಸ ಮಾಡುವಂತಹ ಜಾಗದಲ್ಲಿ ತೃಪ್ತಿಕರವಾದಂತಹ ವಾತಾವರಣ, ಕುಟುಂಬದಲ್ಲಿ ಹಿತವಾದಂತಹ ವಾತಾವರಣ, ತಂದೆ ತಾಯಿಗಳಿಂದ ಬುದ್ಧಿಯ ಮಾತುಗಳು, ಹೊಸ ಹೊಸ ಕೆಲಸಗಳ ಆಗಮನಗಳಾಗುವಂಥದ್ದು, ಸರ್ಕಾರಿ ಕೆಲಸಗಳಿದ್ರೆ ಅದರಲ್ಲಿ ನಿಮಗೆ ಪ್ರಗತಿಯನ್ನ ಕಾಣುವಂತಹ ಶುಭ ದಿನ ವೃಶ್ಚಿಕ ರಾಶಿಯವರಿಗೆ ಆಗಿರುತ್ತೆ. ಧನುಸ್ ರಾಶಿಯವರಿಗೆ ಹೊರಗಡೆ ಪ್ರಯಾಣದ ಚಿಂತನೆ, ಹೊರದೇಶಗಳಿಗೆ ಹೋಗುವಂತಹ ಸುವರ್ಣ ಅವಕಾಶಗಳು, ರುಚಿಕರವಾದಂತಹ ಭೋಜನದ ವಾತಾವರಣ, ಸ್ನೇಹಿತರು ಬಂಧುಗಳ ಆಗಮನದಿಂದ ಸಂತಸದ ದಿನ, ಸ್ನೇಹಿತರಿಂದ ತಿಳುವಳಿಕೆ ಮಾತುಗಳು, ಶುಭ ಸುದ್ದಿಗಳು ಕೇಳುವಂತಹ ಶುಭ ದಿನ. ಇದೆಲ್ಲವೂ ಸಹ ಇರುವಂತಹ ದಿನಗಳು ಧನುಸ್ಸು ರಾಶಿಯವರಿಗೆ ಆಗಿರುತ್ತೆ. ಮಕರ ರಾಶಿಯವರಿಗೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಸಂಬಂಧಿಕರಲ್ಲಿ ಸಣ್ಣ ಪುಟ್ಟ ಸಾವು ನೋವುಗಳ ಸುದ್ದಿಗಳನ್ನು ಕೇಳುವಂತಹ ದಿನಗಳಾಗಬಹುದು. ಬೇಸರದ ದಿನ, ಸಂತಸವಿಲ್ಲದ ದಿನ, ಮನಸ್ಸಿಗೆ ಬೇಜಾರಾಗುವಂಥದ್ದು, ಹಣಕಾಸಿನ ವ್ಯರ್ಥವಾಗುವಂಥದ್ದು ಈ ದಿನಗಳಾಗಿರಬಹುದು. ಜಾಗ್ರತೆಯನ್ನು ವಹಿಸಿ. ಕುಂಭರಾಶಿಯವರಿಗೆ ಕೋಪದ ವಾತಾವರಣ ಶಮನವನ್ನು ಮಾಡಿಕೊಳ್ಬೇಕಾಗ್ತದೆ. ಅದನ್ನು ಬಿಟ್ಟರೆ ಕೆಲಸ ಕಾರ್ಯಗಳಲ್ಲಿ ಮನ್ನಣೆ, ಕೆಲಸ ಮಾಡುವಂತಹ ಜಾಗದಲ್ಲಿ ಉತ್ಸಾಹ, ಮೇಲೆ ಅಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು, ಮತ್ತೆ ಕೆಲಸದಲ್ಲಿ ಉತ್ಸಾಹ, ಬಹಳ ಉತ್ಸಾಹಕರಾಗಿರ್ತೀರಿ. ಹೊರಗಡೆ ಪ್ರಯಾಣವನ್ನು ಮಾಡುವುದಕ್ಕೆ ಮನಸ್ಸನ್ನ ಮಾಡ್ತಿರ್ತೀರಿ, ಏನನ್ನ ಪ್ರಯತ್ನವನ್ನು ಮಾಡ್ತಿರ್ತೀರಿ. ಆ ಕೆಲಸಗಳೆಲ್ಲವೂ ಸಹ ಸಫಲತೆಯನ್ನ ಕಾಣುವಂಥದ್ದು, ಆರ್ಥಿಕತೆಯಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು, ಹೈನುಗಾರಿಕೆಯಲ್ಲಿ ಲಾಭ, ಬಿಸ್ನೆಸ್ ಮಾಡುವಂಥವ್ರಿಗೆ ವ್ಯಾಪಾರಿಗಳಿಗೆ ಅನುಕೂಲ, ಇದೆಲ್ಲ ನೋಡುವಂತಹ ದಿನಗಳು ಕುಂಭರಾಶಿಯವರಿಗೆ ಆಗಿರುತ್ತೆ. ಮೀನರಾಶಿಯವರಿಗೆ ಹೊರಗಡೆ ಪ್ರಯಾಣದ ಚಿಂತೆ, ಮತ್ತೆ ನಿಮ್ಮ ಸ್ನೇಹಿತರು ಬಂಧುಗಳು ಆಗಮನದಿಂದ ನಿಮಗೆ ಸಂತಸದ ದಿನವಾಗುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ಸಿಗುವಂಥದ್ದು, ಹಣಕಾಸಿನ ಅನುಕೂಲ, ಹೊಸ ಹೊಸ ಕೆಲಸಗಳ ಆಗಮನವಾಗುತ್ತೆ, ಅದರಿಂದ ಸಂತಸ ಸಿಗುತ್ತೆ. ಈ ದಿನ ಶನಿವಾರವಿದ್ದವೂ ಸಹ ಕೆಲಸದ ಒತ್ತಡ ನಿಮಗೆ ಜಾಸ್ತಿಯಾಗಿ ಕಾಡ್ತಾ ಇರುತ್ತೆ. ಇಂತಹ ಶುಭ ದಿನ ನಿಮ್ಮದಾಗಿರುತ್ತೆ ಅಂತ ಹೇಳ್ತಾ ಈ ದಿನದ ಶನಿವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.